Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ಗೈಸ್, ಇವತ್ತು ಎಲ್ಲ ಹೋಗ್ತಿದ್ದೀವಿ ಅಂದರೆ ನಮ್ಮ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗ್ತಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಏನು ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಬನ್ನಿ ಗೈಸ್ ಹೋಗೋಣ. ಅಪ್ಪು ಬೆಳಗ್ಗೆ ಬೇಗನೆ ಎದ್ದು ಗಾಡಿ ಎಲ್ಲ ವಾಶ್ ಮಾಡಿ ಹೊರಗಡೆ ಹೋಗ್ತಿದ್ವಲ್ಲ, ಹಂಗಾಗಿ ಗಾಡಿ ಪೂಜೆ ಮಾಡೋಣ ಅಂದ್ಬಿಟ್ಟು ಅವ್ರು ಇವಾಗ ಪೂಜೆ ಮಾಡ್ತಿದ್ರು. ಗೈಸ್, ಕರೆಕ್ಟಾಗಿ ಫೋರ್ ಓ ಕ್ಲಾಕ್ ಆಗಿದೆ, ಇನ್ನೂ ಯಾರೂ ಎದ್ದಿಲ್ಲ. ನಾನು ಬಾಗಿಲೇ ತೊಳೆಯೋಣ ಅಂದ್ಬಿಟ್ಟು ಹೊರಗಡೆ ಬಂದೆ. ಇವಾಗ ಮನೆಯಿಂದನೇ ತಿಂಡಿ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಪುಳಿಯೋಗರೆ ಮಾಡ್ಕೊಂಡಿದ್ದೀವಿ. ನಾನು ಕೂಡ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಪೂಜೆ ಮಾಡೋಣ ಅಂತ ಮಾಡ್ತಿದ್ದೀನಿ.
ಏಳುವರೆ ಆದರೂ ಇನ್ನೂ ಗಾಡಿ ಹತ್ತಕ್ಕಾಗಿಲ್ಲ ನೀವು. ಹತ್ತಪ್ಪ ನೀನು ಹೋಗತ್ ನಡಿ, ಟೈಮ್ ಆಯ್ತದೆ. ಹರ್ಷ ಹಾಯ್ ಮಾಡು. ನಾವೆಲ್ಲ ಹೋಗ್ತಾ ಇದೀವಿ ಹರ್ಷ? ಹಾ ಹ್ಞೂ, ಈಗೆಲ್ಲ ಹೋಗ್ತಾ ಇದೀವಿ? ಅದನ್ನ ನಿಧಾನ ಕೇಳಬೇಕು.
ಚಿಕ್ಕದೇವಮ್ಮ ಬೆಟ್ಟಕ್ಕೆ ಹೋಗಬೇಕಾದ್ರೆ ಗದ್ಗೆ ಮೇಲೆ ಹೋಗೋದ್ರಿಂದ ಕೆಂಗಣ್ಣ ಸ್ವಾಮಿ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದ್ವು. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರಾದರೂ ಹೋಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಲಕ್ಷ್ಮಿ ಅಪ್ಪ ಭಾರಿ ಸಿಟ್ಟು ಕಣಕ್ಕ, ಸಿಕ್ಕಾಪಟ್ಟೆ ಸಿಟ್ಟ ಅಮ್ಮ. ಅವಳು ಕೊಡು. ಬೇರೆ ದೇವ್ರುಗಳು ಹಂಗಲ್ವೇ ಅಲ್ಲ.
ದೇವ್ರ ಅರ್ಚನೆ ಮಾಡಿಸ್ತೀವಿ ಅಂದರೆ ಮೂವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೋಬೇಕು.
ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಳ್ಳೋಣ ಅಂತ ಹೋಗ್ತಿದ್ದೀವಿ.
ಅವ್ರ ಅವಾಗ್ಲೇ ಅಡ್ಗೆ
ಆಲೆ ಅಡ್ಗೆ ಮಾಡ್ತಾವ್ರೆ ದೇವಸ್ಥಾನದ ಮಧ್ಯೆ.
ನೋಡ್ದೆ ನೋಡ್ದೆ.
ನೀವು ಇನ್ನುವೇ ಸ್ವಲ್ಪ ಗೊತ್ತಿಲ್ಲ.
ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಎಂಟ್ರೆನ್ಸಲ್ಲಿ ನೂರು ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡ್ವಿ.
ನೀರ್ ಮಾಡ್ಸ್ಕೊಬಿಟ್ಟು ಇಲ್ಲಿ ಒಂದು ಇವಾಗ ನಾವು ಮಾಡೋದು ಬೇಡ, ಒಂದ್ ಐವತ್ತು ಅರವತ್ತು ರೂಪಾಯಿ ಬೋರ್ ಸಿಕ್ಕಿಲ್ಲ. ನಿಮ್ಮ ಅಪ್ಪ ಅಪ್ಪ ನೀರ್ ಮಾಡ್ಕೊಂಡು ನಾವು ನಾವು
ಇವಾಗ ತಾನೇ ಬೆಟ್ಟಕ್ಕೆ ಬಂದ್ವಿ. ಇವಾಗ ಪೂಜೆ ಸಾಮಾನೆಲ್ಲ ತಗೊಳ್ಳೋಣ ಅಂದ್ಬಿಟ್ಟು ತಗೋತಿದ್ದೀವಿ.
ಕುಡಿಯೋವೇನಕ್ಕಲ್ಲ, ಅದೇ ಕುಡಿಯಕ್ ಬೇಡ ಸುಧಾ ನಿಂಗೆ.
ಟ್ಯೂಸ್ಡೇ ಆಗಿರೋದ್ರಿಂದ ದೇವಸ್ಥಾನ ತುಂಬಾ ರಶ್ ಇತ್ತು. ನೀವೇ ನೋಡ್ತಿದ್ರಲ್ಲ ಎಷ್ಟೊಂದು ರಶ್ ಇದೆ ಅಂತ. ಹಂಗು ಹಿಂಗು ನೂಕೊಂಡು ಪಾಕೊಂಡು ಒಳಗಡೆ ಹೋದ್ವಿ. ಒಳಗಡೆ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ದೇವ್ರಿಗೆ ಮಾತ್ರ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ದೇವ್ರನ್ನ ನೋಡ್ತಿದ್ರೆ ನಾವು ಒಂದು ಕ್ಷಣ ಮೈಮರೆತು ನಿಂತು ಬಿಡ್ತೀವಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾನ್ ವೆಜ್ ಮಾಡೋಣ ಅಂದ್ಕೊಂಡು ಬೆಟ್ಟದ ಮೇಲೆ ಮಾಡೋ ಹಾಗಿರಲಿಲ್ಲ. ಹಂಗಾಗಿ ಇವಾಗ ಕೆಳಗಡೆ ಬಂದಿದ್ವಿ ಹೊಳೆ ಹತ್ರ.
ಒಳ್ಳೆ ನೀರ ಯಾರು ಕೊಟ್ಟಾರ ನೀರ ಎಲ್ಲ ಒಂದೊಂದ್ ಕ್ಯಾನ್ ಮಡಿಕೊಂಡಾರೆ.
ಅಲ್ಲ, ಮಂಗಿ ಬಾ. ಅವ್ರ ಹಾಲು ಮಾಡ್ಕೊ ಬಂದವ್ರೆ.
ಗೈಸ್, ಇವಾಗ ನಮ್ಮ ಯಜಮಾನ್ರು ಚಿಕನ್ ತೊಳೆಯೋಣ ಅನ್ಕೊಂಡು ಬಂದಿದ್ವಿ. ಇವಾಗ ಇಬ್ರು ಜೊತೆಗೆ ನಮ್ಮ ಸಂಜೆನೂ ಬಂದವಳೆ. ನಮ್ಮ ಅತ್ತಿಗೆ ಇವಾಗ ಅಡುಗೆ ಮಾಡ್ತಿದ್ದಾರೆ. ಗೈಸ್, ಇವಾಗ ಹೊಳೆ ಹತ್ರ ಬಂದಿದ್ದೀವಿ ನೀರು ತಗೊಂಡೋಗೋಕ್ಕೆ.
ನಾನೊಂದ್ ಸ್ವಲ್ಪ
ಗೈಸ್, ಕೇಳಿ ಕೇಳಿ ವಿಡಿಯೋ ಇಡ್ಸ್ಕೊಳ್ಳೋದು ಅಂದ್ರೆ ನಮ್ಮ ಚಿನ್ನೊಬ್ಳು ಮಾತ್ರ ಅಲ್ವಾ ಅಕ್ಷತಾ ಅವ್ರೆ?
ಎಲ್ಲಿ ತುಂಬ್ಕತ್ತೀಯ ನೀರ್ನ?
ಗೈಸ್, ನಮಗೆ ಹಾಳ ಐತೆ ಅಂತ ಹೋಗಕ್ಕೆ ಭಯ ಆಯಿತು. ಹಂಗಾಗಿ ತಾತ ಇದ್ರೊಬ್ರು ತೆಗೆಸ್ಕೊತಾ ಇದೀವಿ. ಅವರೆಲ್ಲರೂ ಅಡುಗೆ ಮಾಡ್ತಿದ್ರು, ನಮಗೆ ಸ್ವಲ್ಪ ಬೋರ್ ಆಗ್ತಿತ್ತು. ಹಂಗಾಗಿ ಗೇಮ್ ಮಾಡೋಣ ಅಂದ್ಬಿಟ್ಟು ನಾನು ಚಿನ್ನು ಇವಾಗ ಹೊಳೆ ಹತ್ರ ಬಂದಿದ್ದೀವಿ. ಏನು ಗೇಮು ಅಂತ ವಿಡಿಯೋದಲ್ಲಿ ಬರುತ್ತೆ ನೋಡಿ.
ಅರ್ಥ ಐಕ್ರ ಅವಳಿಗೆ.
ಅಡುಗೆ ಎಲ್ಲ ಆಗಿತ್ತು. ಇವಾಗ ಊಟ ಮಾಡೋಣ ಅಂತ ಎಲ್ಲರೂ ಕೂಡ ಊಟ ಮಾಡ್ತಿದ್ದೀವಿ.
ಏನು ಸಾಕು.
ನಮ್ಮದೆಲ್ಲ ಊಟ ಆಯಿತು. ಇವಾಗ ನಮ್ಮ ಒನಾಂಟಿ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಐಸ್ ಕ್ರೀಮ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ಇವಾಗ ಮನೆಗೆ ಹೊರಟಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.